ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಏನು ನಿನ್ನೆ ವಿಡಿಯೋ ಬರಲಿಲ್ಲ, ಕಮೆಂಟ್ ಸ್ಟಾರ್ಟ್ ಆದವು ರೀ. ನಿನ್ನೆ ಮನೆ ಒಳಗೆ ಮ್ಯಾರೇಜ್ ಇತ್ತು ರೀ, ಹೀಗಾಗಿ ವಿಡಿಯೋ ಬರಲಿಲ್ಲ ಒಂದು. ಇನ್ನೂ ಒಂದು, ಹಂಗಿದ್ರೆ ಮ್ಯಾರೇಜ್ ವಿಡಿಯೋ ಯಾಕೆ ಅಪ್ಲೋಡ್ ಮಾಡಿಲ್ಲ, ಇನ್ನೊಂದು ಕ್ವಶನ್ ಬಂತೆ ನೋಡ್ರಿ. ಮನಿ ಫಂಕ್ಷನ್ ಅಂದ ಕೂಡಲೇ ನಿಮಗೆಲ್ಲ ಗೊತ್ತೇ ಅದ, ಮೊಬೈಲ್ ಹಿಡ್ಕೊಂಡು ನಿಂದ್ರಲಿಕ್ಕೆ ಆಗ್ತದೇನ್ರಿ? ಇಲ್ಲ. ಸಣ್ಣ ಸಣ್ಣ ಎಂಗೇಜ್ಮೆಂಟು ಆವು ಇವು ಫಂಕ್ಷನ್ ಇದ್ದು ಅಂದ್ರೆ ಪಟಕ್ನೆ ಮೊಬೈಲ್ ತೆಗಿತೀವಿ, ವಿಡಿಯೋ ಮಾಡ್ತೀವಿ, ಹಾಕ್ತೀವಿ. ಈಗ ಮೊಬೈಲ್ ಹಿಡ್ಕೊಂಡು ನಿಂತ್ರೆ ಕೆಲಸ, ಸಾಕಷ್ಟು ಕೆಲಸಗಳು, ಮನೆ ಲಗ್ನ, ಎಲ್ಲರೂ ಓಡಾಡಬೇಕು ಅಂದಾಗ ಚಂದ ಲಗ್ನ ಆಗ್ತದ ನೋಡ್ರಿ. ಅದಕ್ಕೆ ವಿಡಿಯೋ ಏನೂ ಮಾಡಿಲ್ಲ, ಅದಕ್ಕೆ ಸಾರಿ ಹೇಳ್ತಾ ಒಂದು ಥಾಟ್ದೊಂದಿಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ತಪ್ಪು ಮಾಡಿದವನಿಗೆ ಭಗವಂತನ ಲೋಕದಲ್ಲಿ ಎಂದೂ ಕ್ಷಮೆ ಇಲ್ಲ. ಅವನು ಶಿಕ್ಷೆ ಅನುಭವಿಸಲೇಬೇಕು. ನಾನು ಬಿತ್ತಿದ್ದನ್ನು ನಾನು ಅನುಭವಿಸಲೇಬೇಕು ಎನ್ನುವ ಎಚ್ಚರಕ್ಕಾಗಿ ಇಲ್ಲಿ ಹೀಗೆ ಹೇಳಿದ್ದಾರೆ. ಒಳ್ಳೆಯದನ್ನು ಮಾಡಬೇಕು, ಮಾಡಿ ಜ್ಞಾನ ಮಾರ್ಗದಲ್ಲಿ ಮುಂದೆ ಸಾಗಬೇಕು. ಇದನ್ನು ಯಾರು ತಿಳಿಯುತ್ತಾರೆ, ತಿಳಿದು ಭಗವಂತನ ಮಾರ್ಗದಲ್ಲಿ ಸಾಗುತ್ತಾರೆ, ಅವರು ಸಾವಿಲ್ಲದ ಸ್ಥಿತಿಯನ್ನು ಪಡೆಯುತ್ತಾರೆ. ಎಷ್ಟು ಚಂದ ಅದ ನೋಡ್ರಿ, ಅರ್ಥ ಮಾಡ್ಕೊಂಡ್ರೆ ಅರ್ಥಪೂರ್ಣವಾಗಿದೆ. ನಿಮಗೆ ಎಷ್ಟು ತಿಳಿತು ಅನ್ನೋದನ್ನು ನಿಮ್ಗೆ ಇಷ್ಟ ಇತ್ತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇವತ್ತೇನು ಸ್ಪೆಷಲ್ ಅಂತ ಅಂತೀರಿ ನೋಡ್ರಿ. ಎಲ್ರಿಗೂ ಟಯರ್ಡ್ ಆಗಿತ್ತು, ಹಾಗಾಗಿ ಏನೂ ಮಾಡಲಿಕ್ಕೆ ಒಲ್ಲಾಗ್ಬಿಟ್ಟಿತ್ರಿ. ಅದಕ್ಕೆ ನನ್ನ ಮಗಳಂದ್ಲು, ಅಮ್ಮ ನಾನು ಎಲ್ಲ ಹೆಚ್ಚಿ ಕೊಡ್ತೀನಿ, ನನಗೊಂದು ಸ್ಪೆಷಲ್ ಮಾಡಿ ಕೊಡ್ತೀಯಾ ಅಂತಂದ್ಲು. ಏನ್ವಾ, ಏನು ಬೇಕದು ಎಲ್ಲ ಹೆಚ್ಚಂತೂ ಕೊಡು, ನಾನು ಮಾಡ್ತೀನಿ ಅಂದೆ. ಹೀಗೆ ಮನೆ ಹತ್ರನೇ ಕಾಯಿ ಪಲ್ಯ ಮಾರ್ಕೆಟ್ ಅದ ರೀ ನಮ್ಗೆ. ಮಾರ್ನಿಂಗ್ ಹೋದ್ರಂತೂ ಎಲ್ಲ ಫ್ರೆಶ್ ವೆಜಿಟೇಬಲ್ಸೇ ಇರ್ತಾವ್ರಿ. ಹಾಗಾಗಿ ಹೋಗಿ ತನಗೇನು ಬೇಕು ಉಳ್ಳಾಗಡ್ಡಿ, ಟೊಮೆಟೊ ಎಲ್ಲ ತೊಗೊಂಡು ಬಂದ್ಲು ರೀ. ತೊಗೊಂಡು ಬಂದ್ಲು, ಅವನ್ನೆಲ್ಲ ರೆಡಿ ಅಕ್ಕಿನ ಮಾಡಿ ಕೊಟ್ಟಾಳ್ರಿ ಹೆಚ್ಚಿ ಅದು. ಹಾಗಾಗಿ ಇವತ್ತು ಏನು ಸ್ಪೆಷಲ್ ಮಾಡೀನಿ ಅಂತಂದ್ರೆ ಆಗಿಂದಾಗೆ ಅಂದ್ರೆ dhidirpaddu, tasty, Very tasty, ಅದ್ರ ಜೊತೆ ಜೊತೆ ಹೆಲ್ದಿ ಆ್ಯಂಡ್ tasty ರೀ. ನಾ ಆ್ಯಕ್ಚುಲಿ ನಮ್ಮ ಚಾನಲ್ ಎಲ್ಲೋ ಒಂದು ಕಡೆ ನೋಡ್ಲಿಕ್ಕತ್ರ ಹೆಲ್ದಿ ಆ್ಯಂಡ್ ಟೇಸ್ಟಿನೇ ಇರ್ತದೆ, ಹೌದಿಲ್ರಿ? ನೋಡ್ರಿ ಇವತ್ತಿನ ಸಿಂಪಲ್ ರಂಗೋಲಿ ಹ್ಯಾಂಗಾಗ್ಯದ ಅಂತ ಕೇಳ್ಕೋತ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ್ರಿ. ಆಮೇಲೆ ಹಂಗೆ ರಂಗೋಲಿ ಇವತ್ತಿಂದು, ನಿನ್ನೆ ಒಂದು ದಿವಸ ಗ್ಯಾಪ್ ಆಗಿದೆ ರಂಗೋಲಿ, ಮತ್ತು ಲಗ್ನಕ್ಕೆ ಹೋಗಿದ್ವಿ. ಹಾಗಾಗಿ ವಿಡಿಯೋ ಒಂದು ನನಗೆ ಭಾಳ ಇತ್ತು ಅಪ್ಲೋಡ್ ಮಾಡ್ಬೇಕಂತ, ಸಾಧ್ಯ ಆಗಲಿಲ್ಲ. ನೆಕ್ಸ್ಟ್ ಏನಾದರೂ ಇತ್ತಂದ್ರೆ ಅಪ್ಲೋಡ್ ಮಾಡ್ತೀನಿ ರೀ. ನೋಡ್ರಿ ಇವತ್ತಿನ ರಂಗೋಲಿ ಯಾಕಂದ್ರೆ ದಿನನಿತ್ಯ ನೋಡಿದ್ದನ್ನೇ ನೋಡ್ತೀರಿ, ಆದರೂ ನೀವು ನಿಮಗೂ ಎಲ್ಲ ಏನೋ ಇದ್ರೊಳಗೆ ಸಂತೃಪ್ತಿ. ಹಾಗಾಗಿ ನಾನು ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಸಣ್ಣ ರವಾ ತೊಗೊಂಡಿನ್ರಿ, ಅಥವಾ ಚರೋಟಿ ರವಾ ತೊಗೊಂಡ್ರು ನಡೀತದ್ರಿ. ಒಂದು ವಾಟಕ ಸಣ್ಣ ರವಾ, ಒಂದು ಸ್ವಲ್ಪ ಅಂದ್ರೆ ಅರ್ಧ ವಾಟಕದಷ್ಟು ಮೊಸರು ಮತ್ತು ಉಳಿದು ಸ್ವಲ್ಪ ನೀರು ಮಿಕ್ಸ್ ಮಾಡೋದು. ಇದನ್ನು ಯಾವ ಹದದವರೆಗೂ ಕಲಸೋದು ಅಂತಂದ್ರೆ, ನಾವೀಗ ದೋಸೆ ಪಡ್ಡು, ದೋಸೆ ಹದಕ್ಕೆ ಅಂದ್ರೆ ಪಡ್ಡು ಆಗ್ಬಿಡ್ತದ್ರಿ, ಗಟ್ಟಿ ಆಗ್ತದೆ. ಅದಕ್ಕೆ ದೋಸೆ ಹದಕ್ಕೆ ಕಲಿಸಿ ಒಂದು 15 ನಿಮಿಷ ಅಷ್ಟ ಇಡೋದು ನೋಡ್ರಿ. ಇಷ್ಟು ಇಟ್ಟು ಎಲ್ಲ ಪಲ್ಯಗಳು ಏನೇನು ಹಾಕೋರಿದ್ದೀರಿ, ನಾನಂತೂ ಏನೇನು ಪಲ್ಯ ಹಾಕಿನ ತೋರಿಸ್ತೀನಿ ನಿಮಗೆ. ಅದಕ್ಕೂ ಮುಂಚೆ ಇದೇನು ನಾವು ಕಲಿಸ್ಕೊಂಡು ಒಂದು 15 ನಿಮಿಷ ಇಟ್ಟಿವೆಲ್ಲ, ಮಿಕ್ಸಿಗೆ ಹಾಕಿ ತೆಗಿಯೋದು ನೋಡ್ರಿ. ಮತ್ತು ಮಿಕ್ಸಿಗೆ ಹಾಕಬೇಕಾದ್ರೆ ನೀವು ಒಂದು 2 ಮುಷ್ಟಿ ಚುನ್ಮುರಿ ಹಾಕ್ತಿದ್ರೂ ನಡೀತದ್ರ, ಹಾಕಿದ್ರೂ ನಡೀತದ, ಇನ್ನೂ ಒಂದು ಅವಲಕ್ಕಿ ಹಾಕಿದ್ರೂ ನಡೀತದ. ಬಟ್ ನಾನೇನದ ಚುನ್ಮುರಿ ಹಾಕ್ಲಿಕತ್ತೀನಿ ರೀ. ಒಂದು 2-3 ಮುಷ್ಟಿ ಚುನ್ಮುರಿ ನೀರೊಳಗೆ ತೊಳೆದು ಮಿಕ್ಸಿಗೆ ಹಾಕಿ ತಕ್ಕೊಂಡೆ. ಇಷ್ಟಾದಮೇಲೆ ಒಂದು 4-5 ಹಸಿಮೆಣಸಿನಕಾಯಿ, ಸ್ವಲ್ಪ ಜೀರಿಗೆ, ಉಪ್ಪು, ಇದನ್ನು ಮಿಕ್ಸಿಗೆ ಹಾಕಿ ತಕ್ಕೋತೀನಿ. ಕೊತ್ತಂಬರಿ ಹಾಕಿದ್ರೂ ನಡೀತದ್ರಿ. ಮತ್ತು ಇಷ್ಟು ಹಾಕಿ ಮತ್ತು ನಾವು ಹಿಟ್ಟೊಳಗೂ ಸತ್ಯಕ್ಕೆ ಜೀರಿಗೆ, ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಟೊಮೆಟೊ, ಉಳ್ಳಾಗಡ್ಡಿ, ಗಜ್ರಿ, ಸೌತೆಕಾಯಿ, ಕೊತ್ತಂಬರಿ ಎಲ್ಲನೂ ಹಾಕೀನ್ರಿ. ಮತ್ತು ಸ್ವಲ್ಪ ನೀವು ಮೆಂತೆ ಪಲ್ಯನೂ ಹಾಕ್ತಿದ್ರೆ ಹಾಕ್ರಿ, ಎಷ್ಟು ಟೇಸ್ಟ್ ಆಗ್ತದೆ ಗೊತ್ತೇನ್ರಿ. ಆದ್ರೆ ಹಿಟ್ಟು ಮಾತ್ರ ಒಂದು 15 ನಿಮಿಷನಾದರೂ ನೆನೆಲಿಕ್ಕೆ ಬಿಡ್ರಿ. ಈಗ ನಾವು ಜೀರಿಗೆ, ಉಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಹಾಕಿದ್ವಿ, ಮಿಕ್ಸಿಗೆ ಹಾಕಿ ತಕ್ಕೊಂಡ್ವಿ, ಅದನ್ನು ಕೂಡ ಅದರಲ್ಲಿಯೇ ಮಿಕ್ಸ್ ಮಾಡಿ ತೆಗೆದು ಬಿಡ್ತೀನಿ. ಮತ್ತು ಹಿಟ್ಟೊಳಗೆ ಉಪ್ಪು ಹಾಕಬೇಕಾದ್ರೆ ನೋಡಿಕೊಂಡು ಹಾಕ್ರಿ, ಯಾಕಂದ್ರೆ ನಾವು ಹಸಿಮೆಣಸಿನ್ಕಾಯಿ ಮಿಕ್ಸಿ ಮಾಡ್ಕೋಬೇಕಾದ್ರೆ ಅವಾಗೂ ಕೂಡ ಉಪ್ಪು ಹಾಕಿದ್ವಿ. ಈಗ ಪಡ್ಡು ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ್ರಿ. ಸ್ವಲ್ಪ ಎಣ್ಣೆ ಹಚ್ಕೊಂಡೆ, ಹಚ್ಚಿ ಈ ಪಡ್ಡ ಹಾಕ್ಲಿಕತ್ತೀನಿ, ಆಯ್ತಾ. ಇನ್ನೂ ಒಂದು ಈ ನಿರ್ಲಿಪ್ತ ಅಂತ ಹೇಳಿ ಏನು ಕರಿತೀವಿ, ನಾನ್ ಸ್ಟಿಕ್ ಒಟ್ಟ ಯೂಸ್ ಮಾಡಲಿಕ್ಕೆ ಹೋಗಬೇಡ್ರಿ. ಇದು ನನ್ನ ಕಡೆಯಿಂದ ಕಳಕಳಿಯ ವಿನಂತಿ. ಎಷ್ಟೊಂದು ರೋಗಗಳು ಅವು ಏನು ಅಂದ್ರೆ ನಮಗೆಲ್ಲ ಗೊತ್ತಿದ್ದಿದ್ದು ಒಂದು ಆವಾಗ ಮೊದಲು ಒಂದು 8-10 ರೋಗಗಳು ಭಾಳ ಫೇಮಸ್ ಇದ್ದು, ಈಗೇನಾಗ್ಬಿಟ್ಟು ಒಂದೊಂದು ರೋಗನೇ ಒಂದು ವೆರೈಟೀಸ್ ಅಂತಾರೆ ನೋಡ್ರಿ. ಒಂದು ರೋಗದ ಹೆಸರೇ ಬೇರೆ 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 ತೆರನಾಗಿ ಬರ್ಲಿಕತ್ತದ. ಅದಕ್ಕೆ ನಮ್ಮ ಇರುವಿಕೆ ನಮ್ಮ ಡೈಲಿ ರೂಟೀನ್ ಮೇಲೆ ಕಾರಣ ಆಗ್ಯದ. ಅದರ ಸಲುವಾಗಿ ಈ ನಾನ್ ಸ್ಟಿಕ್ ಒಟ್ಟ ಯೂಸ್ ಮಾಡಬೇಡ್ರಿ. ಬೀಡು ಬೀಡು ಅಂತಾರ್ರಿ, ಬೀಡಿಂದೇ ಯೂಸ್ ಮಾಡ್ರಿ.
ನಮ್ಮ ಮನೆ ಒಳಗೆ ಬೀಡಿಂದೆ ಅದ ರೀ ಎರಡೂ ಹಂಚುಗಳು. ನೀವು ನೋಡಿರಿ, ಎಲ್ಲಿ ಸಿಗ್ತಾವ? ನೆಕ್ಸ್ಟ್ ಕ್ವಶನ್ ಒಬ್ಬೊಬ್ರದ್ದು ಇರ್ತದೆ. ಭಾಂಡಿ ಅಂಗಡಿ ಒಳಗೆ ಎಲ್ಲಿ ಹೋದರೂ ಬೀಡಿನ ಹಂಚು ತೋರಿಸ್ರಿ ಅಂತಂದ್ರೆ ತೋರಿಸ್ತಾರ್ರಿ, ತಗೋರಿ. ಅಲ್ಲಿ ಒಂದು ಬೇಡ ಎರಡು ಅಂಗಡಿಗೆ ನೀವು ಹೋದ್ರೆ ತೋರಿಸೇ ತೋರಿಸ್ತಾರ್ರಿ. ಮಸ್ತ್ ಟೇಸ್ಟಿಯಾದ ಪಡ್ಡು ಮಾಡ್ಲಿಕತ್ತೀನಿ ಅಂದ್ರೆ ದಿಢೀರ್ tasty ರೀ, ದಿಢೀರಾಗಿ ಮಾಡುವ tasty ಪಡ್ಡು. ಮತ್ತು ಅದ್ರ ಜೊತೆ ಚಟ್ನಿ ಯಾವ್ದು ಮಾಡೀನಿ ಸ್ವಲ್ಪ ಪುಟಾಣಿ ಹಾಕೀನಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಅಷ್ಟ ಹಾಕಿನಿ ನೋಡ್ರಿ. ಕೊತ್ತಂಬರಿ ಬೇಕಂದ್ರೆ ಅದಕ್ಕೆ ಅದಷ್ಟ ಮಿಕ್ಸಿಗೆ ಹಾಕಿ ತೆಗ್ದೀನಿ. ಎಷ್ಟು ಟೇಸ್ಟ್ ಆಗಿದೆ ಚಟ್ನಿ ಕೂಡ ನೋಡ್ರಿ. ಪಡ್ಡು ಹೆಂಗೆ ಅನಿಸಿದು ನಿಮಗೆ? ಮಸಾಲೆ ಪಡ್ಡು ನಿಮಗೆಲ್ಲ ಇಷ್ಟ ಆಗ್ತಾವ ಅಂತ ಅನ್ಕೋತೀನಿ. ಮತ್ತು ನೀವು ಕೂಡ ಸ್ಪೆಷಲ್ ಸ್ಪೆಷಲ್ ಮಾಡಿರ್ತೀರಿ ಮನೆ ಒಳಗೆ, ಏನು ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಪಡ್ಡಂತೂ ರೆಡಿ ಆಗ್ಲಿಕತ್ತು, ಬಾಯೊಳಗೆ ನೀರಂತೂ ಸ್ಟಾರ್ಟ ಆಗ್ಬಿಟ್ಟಾವ ನೋಡ್ರಿ. ಅದಕ್ಕೆ ಒಂದು ಪ್ಲೇಟಿಗೆ ಸರ್ವ್ ಮಾಡಿ, ಚಟ್ನಿ ನಾ ಏನು ಮಾಡಿದ್ನಲ್ರಿ, ನೀರು ಹಾಕಿದ್ದಿಲ್ಲ, ಹಂಗೆ ಪುಡಿದೆ. ಅದನ್ನು ಬೇಕಂದ್ರೆ 8-10 ದಿವಸ ಇಡ್ಲಿಕ್ಕೆ ಬರ್ತದೆ. ಇನ್ನೊಂದು ಸರಿ ಹೇಳ್ತೀನಿ ನೋಡ್ರಿ. ಪುಟಾಣಿ, ಕೊತ್ತಂಬರಿ, ಜೀರಿಗೆ, ಉಪ್ಪು. ಪುಟಾಣಿ, ಕೊತ್ತಂಬರಿ, ಜೀರಿಗೆ, ಉಪ್ಪು, ಹಸಿಮೆಣಸಿನಕಾಯಿ ಒಂದು 4-5 ಇಷ್ಟು ಹಾಕಿ ಒಣದೇ ಮಿಕ್ಸಿ ಮಾಡಿ ಇಟ್ಕೊಂಡು ಬಿಡೋದ್ರಿ. ನಮಗೆ ಯಾವಾಗ ಬೇಕಲ್ರಿ ಆವಾಗ ಸ್ವಲ್ಪ ನೀರು ಹಾಕಿ ಎಷ್ಟು ಬೇಕೋ ಅಷ್ಟು ಬಟ್ಟೆಲೊಳಗೆ ಕಲಿಸ್ಕೊಂಡು ಒಗ್ಗರಣೆ ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯ್ದು ಕೊಟ್ಟರು ನಡೀತದೆ. ಇಲ್ಲ ಅಂದ್ರೆ ಹಂಗೆ ತಿಂದರೂ ಕೂಡ ಟೇಸ್ಟಿನೇ. ಯಾಕಂದರೆ ಪಡ್ಡನೇ ಮಸಾಲೆ ಇರ್ತಾವೆ, ಅವೆಲ್ಲ ಅಷ್ಟು ಮಾಡೋಕ್ಕಿಂತ ಒಗ್ಗರಣೆ ಮತ್ತು ಇಷ್ಟೇ ಮಾಡಿದರೂ ನಡೀತದ್ರಿ. ನೋಡ್ರಿ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ನೋಡ್ರಿ, ಚಟ್ನಿ ಕೂಡ ಡಿಫ್ರೆಂಟ್ ಆಗ್ಯದೋ ಇಲ್ಲೋ, ಒಂದು ಬೈಟ್ ನೋಡಿ ಹೇಳೇ ಬಿಡ್ತೀನಿ. ನೋಡ್ರಿ ಎಂಥ ಮಸ್ತ್ ಆಗ್ಯಾವ, ಚಲೋ ಆಗ್ತಾವ್ರಿ. ನೀವು ಕೂಡ ಮಾಡಿ, ದಿಢೀರ್ ಬೇಕಾದಾಗ್ರಿ ಪಡ್ಡು ತಿನ್ಬೇಕು ಅನಿಸ್ದಾಗ ಮಾಡೋದು, healthy and tasty. ಇವತ್ತಿನ ಪಡ್ಡು ಹೆಂಗಾಗಿದ್ದು, ಊಟದ ಟೈಮ್ನಾಗ ಪಡ್ಡು ತೋರಿಸ್ತೀರೇನ್ರಿ ಅನ್ಲಿಕ್ಕೆ ಹೋಗಬೇಡ್ರಿ. ಹೆಂಗಾಗಿದ್ದು ಅಂತೇಳಿ ರಿಪ್ಲೈ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.